ನಮಸ್ತೆ ಎಲ್ಲರಿಗೂ, Mr & Mrs ಚಾನಲ್ಗೆ ಸ್ವಾಗತ. ಇವತ್ತು ನಾವು ಬಂಡಾಸ್ ಸುಕ್ಕ, ಅಂದರೆ ಸ್ಕ್ವಿಡ್ ಸುಕ್ಕ ಹೇಗೆ ಮಾಡುವುದಂತ ನೋಡುವ. ಇಲ್ಲಿ ನಾನು ಬಂಡಾಸನ್ನು ನೀಟಾಗಿ ಕ್ಲೀನ್ ಮಾಡಿ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇದ್ದೇನೆ. ರೌಂಡ್ ಶೇಪೇ ಮಾಡಬೇಕಂತಿಲ್ಲ, ನಿಮಗೆ ಬೇಕಾದ ಶೇಪಲ್ಲಿ ನೀವು ಕಟ್ ಮಾಡ್ಬೋದು. ಇಲ್ಲಿ ವೆಜಿಟೇಬಲ್ಸ್ ನಾನು ಒಂದು ಈರುಳ್ಳಿ ಮತ್ತು ಒಂದು ಟೊಮ್ಯಾಟೊ ಮತ್ತು ನಾಲ್ಕು ಹಸಿಮೆಣಸು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿಟ್ಟಿದ್ದೇನೆ. ಕಾಯಿ ತುರಿ ಮತ್ತು ಸ್ವಲ್ಪ ಅರಶಿನ ಪೌಡರ್. ಒಂದು ಪ್ಯಾನ್ನಲ್ಲಿ ಒಂದು ಐದು ಎಳೆ ಬೆಳ್ಳುಳ್ಳಿಯನ್ನು ಫ್ರೈ ಮಾಡಬೇಕು ಎಣ್ಣೆ ಹಾಕಿ. ಅದಕ್ಕೆ ಕೊತ್ತಂಬರಿ ಒಂದು 3-4 ಟೇಬಲ್ ಸ್ಪೂನ್ ಆಗುವಷ್ಟು ಜೊತೆಗೆ ಹಾಕಿ ಫ್ರೈ ಮಾಡಬೇಕು. ಅದಕ್ಕೇ ನಾವು ಈಗ ಇಲ್ಲಿ ಜೀರಿಗೆಯನ್ನು ಆ್ಯಡ್ ಮಾಡಬೇಕು. ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆಯನ್ನು ಆ್ಯಡ್ ಮಾಡಿಕೊಳ್ಳಿ. ಅದಕ್ಕೆ ಒಂದು 10 ಕೆಂಪು ಮೆಣಸು, ಸ್ವಲ್ಪ ಒಗ್ಗರಣೆ ಸೊಪ್ಪು ಹಾಕಿ ಫ್ರೈ ಮಾಡಿ ಸೈಡಲ್ಲಿ ಇಟ್ಟಿದ್ದೇನೆ. ಮತ್ತು ಅದೇ ಪ್ಯಾನಲ್ಲಿ ಎಣ್ಣೆ ಏನು ಹಾಕದೆ ತೆಂಗಿನ ತುರಿ ಏನಿದೆ ಅದನ್ನು ಫ್ರೈ ಮಾಡಬೇಕು. ಅದಕ್ಕೆ ಸ್ವಲ್ಪ 1 ಟೇಬಲ್ ಸ್ಪೂನಷ್ಟು ಅರಶಿನ ಹಾಕಿ ಫ್ರೈ ಮಾಡಿಕೊಳ್ಳಿ. ಅದನ್ನು ಸೈಡಲ್ಲಿ ಇಡಿ. ಮತ್ತು ಒಂದು ಪಾತ್ರೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿ ಏನು ಕಟ್ ಮಾಡಿ ಇಟ್ಟಿದ್ದೇವೆ ಅದನ್ನು ಅದಕ್ಕೆ ಹಾಕಿ ಫ್ರೈ ಮಾಡಿ. ಬಣ್ಣ ಬದಲಾಗಬೇಕು. ಆದ ತಕ್ಷಣ ಅದಕ್ಕೆ ಒಂದು ಟೊಮ್ಯಾಟೊ ಕಟ್ ಮಾಡಿದ್ದು, ಹಸಿಮೆಣಸು ಎರಡನ್ನು ಸೇರಿಸ್ಕೋಬೇಕು. ನಾವಿಲ್ಲಿ ಆದಷ್ಟು ಸಿಂಪಲ್ ಆಗಿ ಯಾವ ರೀತಿಯಲ್ಲಿ ಮಾಡಬಹುದು ಸುಕ್ಕ ಅದನ್ನು ತೋರಿಸಿಕೊಡ್ತಾ ಇದ್ದೇವೆ. ಯಾವಾಗಲೂ ನಾವು ತೆಂಗಿನ ತುರಿಯನ್ನು ಗ್ರೈಂಡ್ ಮಾಡಿ ಸುಕ್ಕ ಮಾಡುವಂಥದ್ದು, ಬಟ್ ನಾವಿಲ್ಲಿ ಇದನ್ನು ಗ್ರೈಂಡ್ ಮಾಡದೆ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೇವೆ. ಈಗ ಅದು ಫ್ರೈ ಆದಮೇಲೆ ಅದಕ್ಕೆ ಕ್ಲೀನ್ ಮಾಡಿದ ಬಂಡಸ್ ಅದನ್ನು ನೀರನ್ನು ಕರೆಕ್ಟಾಗಿ ತೆಗೆದು ಹಾಕಿ, because ಅದು ಬೇಯುವಾಗ ನೀರು ಬಿಡುತ್ತೆ, ತುಂಬ ನೀರು ಬಿಡ್ತದೆ ಮತ್ತು ಅದು ನೀರಾಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ನೀರೆಲ್ಲ ಸೋಸಿ ಹಾಕಿದರೆ ಬೆಟರ್ ಅಂತ ಹೇಳ್ಬೋದು. ಈಗ ನಾನೆಲ್ಲ ಬಂಡಸನ್ನು ಅದಕ್ಕೆ ಫ್ರೈ ಆಗಲಿಕ್ಕೆ ಹಾಕಿದ್ದೇನೆ. ಅದರ ಜೊತೆಗೆ ಸ್ವಲ್ಪ ಅರಶಿನ ಪೌಡರ್ ಹಾಕಿ, ಉಪ್ಪು ಕೂಡ ಆವಾಗಲೇ ಹಾಕಿಕೊಳ್ಳಿ. ಯಾಕಂದರೆ ಅದು ಎಳಿಬೇಕು, ಬಂಡಾಸ್ ಸಪ್ಪೆ ಇರ್ತದಲ್ಲ, ಅದು ಉಪ್ಪು ಎಳೆದಾಗ ಸ್ವಲ್ಪ ಟೇಸ್ಟ್ ಬರ್ತದೆ. ಇಲ್ಲಿ ನಾನು ಫ್ರೈ ಮಾಡಿದ್ದ ಮಸಾಲ ಏನಿದೆ ಅದನ್ನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಬರೀ ಮಸಾಲ ಮಾತ್ರ, ಬೆಳ್ಳುಳ್ಳಿ, ಕೊತ್ತಂಬರಿ, ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ನೀರು. ಇದೀಗ ಬೇಯ್ತಾ ಇದೆ ಬಂಡಾಸು. ಅದಕ್ಕೆ ನಾನು ಪ್ರೀ ಪ್ರಿಪೇರ್ಡ್ ಸುಕ್ಕ ಪೌಡರ್ ನಾವು ಮನೆಯಲ್ಲಿ ಪ್ರಿಪೇರ್ ಮಾಡಿದ್ದನ್ನು ಆ್ಯಡ್ ಮಾಡಿದ್ದೇನೆ. ಮತ್ತು ಹುಳಿದು ನೀರು ತೆಗೆದದಕ್ಕೆ ಅದಕ್ಕೇ ಆ್ಯಡ್ ಮಾಡಬೇಕು.
ಆ ಸುಕ್ಕ ಪೌಡರ್ ನೀವು ಹಾಕಿದರೂ ಆಗ್ತದೆ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸುಕ್ಕ ಪೌಡರ್ ಬೇಕಾದರೆ ಅದರ ಸೆಪ್ರೇಟ್ ವಿಡಿಯೋ ನಾವು ಮಾಡಿ ಯೂಟ್ಯೂಬಲ್ಲಿ ಹಾಕ್ತೇವೆ. ಇದು ನಾನೀಗ ಆ್ಯಡ್ ಮಾಡ್ತಾ ಇರೋದು, ನಾವೇನು ಗ್ರೈಂಡ್ ಮಾಡಿದ್ದೇವಲ್ಲ ಆ ಮಸಾಲವನ್ನು ಆ್ಯಡ್ ಮಾಡ್ತಾ ಇದ್ದೇನೆ. ನೋಡಿ, ಈಗ ಅದರ ನೀರೆಲ್ಲ ಹೋಗಿದೆ, ಸ್ವಲ್ಪ ಡ್ರೈ ಆಗ್ತಾ ಬರ್ತಾ ಉಂಟು. ಸ್ವಲ್ಪ ಡ್ರೈ ಆದರೆ ಸುಕ್ಕ ಚಂದ ಇರ್ತದೆ ತಿನ್ನಲಿಕ್ಕೆ. ಈಗ ಫುಲ್ಲು ಡ್ರೈ ಆದಮೇಲೆ ನಾನೆಂತ ತೆಂಗಿನ ತುರಿಯನ್ನು ಫ್ರೈ ಮಾಡಿಟ್ಟಿದ್ದೇನೆ. ಇದನ್ನು ನಾನು ಗ್ರೈಂಡ್ ಮಾಡಲಿಲ್ಲ, ಸ್ವಲ್ಪ ಕೂಡ ಗ್ರೈಂಡ್ ಮಾಡಲಿಲ್ಲ, ನಾನು ಹಾಗೆ ಹಾಕ್ತಾ ಇದ್ದೇನೆ. ನೋಡಿ, ಫುಲ್ಲು ಡ್ರೈ ಆಗಿ ಬಂದಿದೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅದಕ್ಕೆ ಆ್ಯಡ್ ಮಾಡಿ ನೋಡ್ಬೋದು ನೀವು. ಇದು ನೀವು ಸಿಂಪಲ್ಲಾಗಿ ಸುಕ್ಕ ಹೇಗೆ ಮನೆಯಲ್ಲಿ ಮಾಡ್ಬೋದು, ಬಂಡ ಸುಕ್ಕ. ಇದಕ್ಕೆ ಚಿಕನ್ ಕೂಡ ನೀವು ಮಾಡ್ಬೋದು, ಇದೇ ರೀತಿ ಟ್ರೈ ಮಾಡಿ. Thank you.